ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ವಿಶೇಷವಾಗಿ ಬಹಳಷ್ಟು ಜನಕ್ಕೆ ಒಂದು ರೀತಿಯಲ್ಲಿ ಏನೇ ಒಂದು ಪ್ರಯತ್ನ ಮಾಡಲಿ ಅಥವಾ ಆ ಕೆಲಸಕ್ಕೆ ಹೋಗಲಿ, ಏನು ಮಾಡಿದ್ರೂ ಸರಿ ಹೊಂದುತ್ತಾ ಇಲ್ಲ, ಸರಿ ಆಗ್ತಾ ಇಲ್ಲ, ಆ ಕೆಲಸ ನಮ್ಮ ಪರವಾಗಿ ನಡೀತಾ ಇಲ್ಲ, ಆ ಕೆಲಸದಿಂದ ಪ್ರಯೋಜನ ಇಲ್ಲ, ಎಂತ ಮಾಡಿದ್ರೂ ಸಹ ಅಲ್ಲಿ ಶುಭ ವಿಚಾರಗಳು ಬರ್ತಾ ಇಲ್ಲ ಎಂಬುದಾಗಿ ಭಾಳಷ್ಟು ಮಾನಸಿಕತೆಯನ್ನೇ ಆವರಿಸ್ಕೊಂಡಿರ್ತದೆ. ಕೆಲವೊಮ್ಮೆ ಕೆಲವೊಬ್ಬರು ಕರೆ ಮಾಡ್ತಾರೆ, ಸ್ವಾಮಿಯರೇ ಎಷ್ಟು ಮಾಡಿದ್ರೂ ಎದುರಾಗಕತ್ತೈತೆ ಅಂತ. ಅಂದರೆ ಎದುರಾಗ ಎದುರಾಗ್ತಾ ಇದೆ, ಅಂದರೆ ಏನೇ ಮಾಡ್ಲಿಕ್ಕೆ ಹೋದರೆ ಅದು ಉಲ್ಟಾ ಆಗ್ತಾ ಇದೆ ಎಂಬುದಾಗಿ ಅವರ ಒಂದು ಮನಸ್ಸಿನ ಒಂದು ಸ್ಥಿತಿ. ಇಂತಹ ಒಂದು ಪ್ರಮೇಯಗಳು ಹೆಚ್ಚಿನ ಮಟ್ಟದಲ್ಲಿ ಕಾಣ್ತಾ ಇರುತ್ತೆ ಕೆಲವರಲ್ಲಿ. ಅಥವಾ ಇನ್ನೂ ಕೆಲವರಲ್ಲಿ ಏನಂತಂದರೆ, ತಾನು ಅಂದ್ಕೊಂಡಿರ್ತಾನೆ ಏನೋ ಒಂದು ಸಾಧನೆ ಆಗುತ್ತೆ, ಈ ಕೆಲಸ ಮಾಡಿದ್ರೆ ಇಷ್ಟೊಂದು ಹಣ ಬರುತ್ತೆ, ಅಥವಾ ಈ ಕೆಲಸದಿಂದ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆನ ಮಾಡ್ಕೊಳ್ಬೋದು ಎಂಬುದಾಗಿ ಒಂದು ರೀತಿಯಲ್ಲಿ ಅವನು ಒಂದು ಸೌಧನೆ ಕಟ್ಕೊಂಡ್ಬಿಟ್ಟಿರ್ತಾನೆ ತಲೆಯಲ್ಲಿ. ಆದರೆ ಆತ ಮಾಡುವಂಥ ಕೆಲಸ ಕಾರ್ಯ ವ್ಯವಸ್ಥೆಯಲ್ಲಿ ಅವನು ಅಂದುಕೊಂಡಿರ್ತಕ್ಕಂಥ ನಿರೀಕ್ಷೆ ಹುಸಿ ಆಗ್ಬೋದು, ಅಥವಾ ಇವನಿಗೆ ಅದು ನಷ್ಟ ಆಗ್ಬೋದು. ಇಂಥ ಒಂದು ಪರಿಸ್ಥಿತಿ ನಾವು ನೋಡ್ಬೋದಾಗಿದೆ. ಅಥವಾ ಈ ಮನೆ ಮನೆತನದಲ್ಲಿ ವಿಪತ್ತುಗಳು ಆಪತ್ತುಗಳು ಹೆಚ್ಚಾಗ್ತಕ್ಕಂಥದ್ದು. ಕುಟುಂಬದ ಸದಸ್ಯರು ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಜಗಳ ಶುರು ಮಾಡ್ಕೊಂಡ್ಬಿಟ್ರೆ ತಿಂಗಳಾನುಗಟ್ಟಲೆ ಹಿಡಿಯುತ್ತೆ. ಅಥವಾ ಯಾವುದೋ ಒಂದು ಹಣದ ಸಮಸ್ಯೆ ವಿಚಾರವಾಗಿ ಜಗಳ, ಕದನ, ಕಲಹದಂತಹ ಒಂದು ವ್ಯವಸ್ಥೆಯಲ್ಲಿರ್ತಾರೆ. ಅಥವಾ ಏನೋ ಒಂದು ಜಾಗ ತೊಗೊಂಡು ನೆಮ್ಮದಿಯಾಗಿರ್ಬೇಕಂದ್ರೆ ಆ ಜಾಗದಲ್ಲಿ ಏನೋ ತಕರಾರಾಗಿ ಸಮಸ್ಯೆ ಮಾಡ್ಕೊಂಡು ಕುಂತಿರ್ತಾರೆ. ಅಥವಾ ಮನೆಯಲ್ಲಿ ಈ ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗ್ಬೋದು. ಕೆಲವರಲ್ಲಿ ಆರೋಗ್ಯದ ಸಮಸ್ಯೆ, ಪದೇ ಪದೇ ಆಸ್ಪತ್ರೆ, ಪದೇ ಪದೇ ಹೇಳಿದ್ದೆ, ಒಂದು ರೀತಿಯಲ್ಲಿ ತೋಷದೇ ಇರತಕ್ಕಂಥ ಒಂದು ಜೀವನ ಶೈಲಿ ಎಲ್ಲ. ಇವೆಲ್ಲ ಏನಂತಂದರೆ ಆ ಮನೆಯ ಮೇಲೆ ಅಥವಾ ಆ ಒಂದು ಮನೆಯ ವ್ಯವಸ್ಥೆ ಅಥವಾ ತನಗೆ ಬಂದಿರತಕ್ಕಂತಹ ವಿಪತ್ತು, ದೋಷಗಳಾಗಿರ್ಬೋದು, ಏನೇ ಇರಲಿ, ಕರ್ಮಗಳಾಗಿರ್ಬೋದು, ಇದು ದಾರಿದ್ರ್ಯವನ್ನು ತರಿಸುತ್ತೆ. ಕೆಲವೊಂದು ಜಾತಕದಲ್ಲಿರ್ತಕ್ಕಂಥ ಅರಿಷ್ಟ ಯೋಗಗಳು ಸಹ ದಾರಿದ್ರ್ಯ ದೋಷವನ್ನು ತರಿಸುತ್ತೆ. ಕೆಲವೊಂದು ನಮ್ಮ ಕರ್ಮಗಳು ಕೂಡ ದರಿದ್ರವಾಗಿ ಕಾಡುತ್ತೆ. ನಾವು ಏನು ಮಾಡಿದ್ವಿ ಅದರ ನಮ್ಮ ಹಿಂದೆನೇ ಇರ್ತದೆ ಅವೆಲ್ಲ, ಅದೇ ರೀತಿಯಲ್ಲಿ ಕಾಡುವಂಥ ಒಂದು ಸಾಧ್ಯತೆ. ಅಥವಾ ಕುಟುಂಬದಲ್ಲಿ ಯಾರ್ದೋ ಒಂದು ಸಮಸ್ಯೆ ಎಲ್ರಿಗೂ ಸಹ ಅದು ಸಮಸ್ಯೆಗಳಾಗಿ ಪರಿಣಾಮ ಬೀರುತ್ತೆ. ಯಾಕಂದರೆ ಕುಟುಂಬ ಅಂದರೆ ಎಲ್ಲರೂ ಇರಲೇಬೇಕಲ್ಲಿ. ಹಾಗಾಗಿ ಇಂತಹ ಒಂದು ದರಿದ್ರವನ್ನು ತೊಲಗಿಸ್ಬೇಕು. ಸಮಸ್ಯೆಗಳಾಗ್ತಾ ಇದೆ, ಈ ದಾರಿದ್ರ್ಯ ಸ್ವರೂಪವನ್ನು ನಿವಾರಣೆ ಮಾಡಬೇಕು. ಆ ಆ ಮನೆಯ ಒಂದು ಭಾಗ್ಯೋದಯ ಶುರು ಆಗಬೇಕು. ಆ ಮನೆಯಲ್ಲಿ ಒಂದು ಅದೃಷ್ಟ ಬೆಳಿಬೇಕು, ಇರಬೇಕು, ನೆಲೆ ಆಗಬೇಕು, ಸ್ಥಿತ ಆಗಬೇಕು ಎಂಬತಕ್ಕಂಥದ್ದು ಒಂದು ಮನುಷ್ಯನ ಒಂದು ಕಲ್ಪನೆ, ಸಹಜವಾಗಿರ್ತಕ್ಕಂಥದ್ದು.
ಯಾರಿಗೆ ತಾನೇ ಇಷ್ಟ ಇರ್ತದೆ ಕೆಟ್ಟದ್ದಾಗಬೇಕಂತ? ಎಲ್ರಿಗೂ ಸಹ ಒಂದು ಒಳ್ಳೇದಾಗಬೇಕು, ಒಳ್ಳೆಯ ಒಂದು ಪರಿಸರ ಇರಬೇಕು, ಹಾಗೆ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಚೆನ್ನಾಗಿರಬೇಕು, ನಾಲ್ಕು ಜನದಲ್ಲಿ ಬೇಡವಂಥ ಪರಿಸ್ಥಿತಿ ಬರಬಾರ್ದು, ನಮ್ಮ ಒಂದು ಸ್ಥಿತಿ ಉತ್ತಮ ಆಗಿರಬೇಕು, ಎಲ್ಲರೂ ಒಂದು ಬಯಕೆ ಅದು. ಹಾಗಾಗಿ ಆ ಜೀವನದ ಒಂದು ಜಂಜಾಟದಲ್ಲಿ ಬರೀ ಇಂಥದ್ದೇ ಕಷ್ಟ ಕಾರ್ಪಣ್ಯಗಳೇ ನಿಮ್ಮ ಜೀವನ ಸುತ್ತ ಆವರಿಸ್ಕೊಳ್ತಾ ಇದ್ದರೆ, ಇಂತಹ ಜಡದ ಸ್ವರೂಪವಾಗಿರ್ತಕ್ಕಂಥ ದಾರಿದ್ರ್ಯಗಳಿಂದ ಹೊರಬಂದು ನಿಮ್ಮ ಜೀವನವನ್ನು ಸುಭಿಕ್ಷವಾಗಿ, ಸಕ್ಷಮವಾಗಿ ಒಂದು ಒಳ್ಳೆಯ ಅನುಕೂಲತೆ ಇರತಕ್ಕಂಥ ವಾತಾವರಣದಲ್ಲಿ ತಮ್ಮ ಒಂದು ಅಭ್ಯುದಯ ಪ್ರಾರಂಭ ಮಾಡಬೇಕು. ಹಾಗೆ ಆ ಬೆಳವಣಿಗೆ ಬಹಳಷ್ಟು ನಿಮಗೆ ಹಿತ ಆಗಿರಬೇಕು. ಆ ಒಂದು ಸ್ಥಿತಿ ಇನ್ನೊಬ್ಬರ ಹತ್ರ ಒಂದು ಕೈ ಚಾಚುವಂಥ ಒಂದು ಸ್ಥಿತಿಯಲ್ಲಿರಬಾರ್ದು. ನಿಮಗೆ ಅದರಿಂದ ಒಂದು ಸಂತೋಷ, ನೆಮ್ಮದಿ, ಅಥವಾ ಒಂದು ರೀತಿಯಲ್ಲಿ ಯಾವುದೇ ರೀತಿಯಾದಂಥ ಕಲ್ಮಶ ಇಲ್ಲದೆ ಇರತಕ್ಕಂಥ ಒಂದು ನಗು ಹುಟ್ಟಬೇಕು. ಅಂದರೆ ಕೃತಕವಾಗಿರ್ತಕ್ಕಂಥ ನಗು ಅಲ್ಲ ಅದು. ಅಂದರೆ ಸಂತೋಷಭರಿತವಾಗಿ ಒಂದು ನಗು ಅನ್ನೋದು ಬರಬೇಕಂದ್ರೆ ನಿಮಗೆ ಇಲ್ಲಿರ್ತಕ್ಕಂಥ ಕಳಪೆ ಅಥವಾ ದಾರಿದ್ರ್ಯ, ದುಃಖ ಇದು ಕಳೆದು ಒಂದು ಜೀವನವನ್ನು ಸ್ವರೂಪವಾಗಿ ಬದಲಾವಣೆ ಮಾಡಿಕೊಳ್ಬೇಕು. ಅಂದರೆ ಆ ಜೀವನದಲ್ಲಿ ಭಾಗ್ಯೋದಯ ಪ್ರಾರಂಭ ಆಗಬೇಕು, ಅದೃಷ್ಟ ಅನ್ನೋದು ಬರಬೇಕು. ಆ ಭಾಗ್ಯ ಹೇಗಿರಬೇಕಂತಂದರೆ ಏನೇ ಮಾಡಿದರೂ ಸಹ ನಿಮ್ಮ ಕೆಲಸ ಪ್ರಗತಿ ಆಗಬೇಕು, ಅದರಿಂದ ಉತ್ಪನ್ನ ಆದಾಯ, ಸವಲತ್ತು, ಸೌಕರ್ಯಗಳು ಸಹ ಪ್ರಾಪ್ತಿ ಆಗಬೇಕು. ಹಾಗೆ ಆ ಮನೆಯ ಒಂದು ಪರಿಸರದಲ್ಲಿ ಸಂತೋಷಗಳು ಇರಬೇಕು, ಅನಾರೋಗ್ಯ ಪರಿಸ್ಥಿತಿ ಇರದೆ ಒಂದು ರೀತಿಯಲ್ಲಿ ಎಲ್ಲರೂ ಸಹ ಸಬಲರಾಗಿ ಕುತ್ಕೊಂಡು ಊಟ ಮಾಡಿ ನೆಮ್ಮದಿಯಾಗಿ ಮಲಗೋ ರೀತಿಯಲ್ಲಿ ಯಾವುದೇ ದುಃಖಗಳ ಆಲೋಚನೆ ಇಲ್ಲದೆ ಸಮಾಧಾನಚಿತ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕಾಗ್ತದೆ. ಹಾಗಾಗಿ ದಾರಿದ್ರ್ಯವನ್ನು ತೊಲಗಿಸಿ ಭಾಗ್ಯೋದಯವನ್ನು ಬರಮಾಡಿಕೊಳ್ಳುವಂಥ ಒಂದು ಈ ಮಂತ್ರ ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರವನ್ನು ನಿತ್ಯ ಪಠನೆ ಮಾಡಿ, ಖಂಡಿತ ಇದರಿಂದ ಶುಭ ಆಗುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಏಂ ಶ್ರೀಂ ಭಾಗ್ಯೋದಯ ಕುರು ಕುರು ಶ್ರೀಂ ಏಂ ಫಟ್. ಇಷ್ಟೇ ಮಂತ್ರ ಇದು. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಓಂ ಏಂ ಶ್ರೀಂ ಭಾಗ್ಯೋದಯ ಕುರು ಕುರು ಶ್ರೀಂ ಏಂ ಫಟ್. ಈ ಒಂದು ಮಂತ್ರವನ್ನು ತಾವು ಪ್ರತಿನಿತ್ಯ ಮಲಗುವಂತಹ ಸಮಯದಲ್ಲಿ, ಅಂದರೆ ಮಲಗುವ ಮುನ್ನ ತಾವು ಹನ್ನೊಂದು ಬಾರಿ ಜಪ ಮಾಡಿ.
ಇಂಥ ಏನು ದಾರಿದ್ರ್ಯ ದೋಷಗಳು ಕಾಡ್ತಾ ಇದ್ದರೆ ಅಥವಾ ಏನೋ ಮಾಡಿದ್ರೆ ಎದುರಾಗ್ತಾ ಇದೆ, ಹೋಗೋ ಕೆಲಸ ಆಗ್ತಾ ಇಲ್ಲ, ಮನೆಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಒಂದು ರೀತಿಯಲ್ಲಿ ದುಃಖ ದಾರಿದ್ರ್ಯ ಯಾವುದೂ ಸಹ ಉತ್ಪನ್ನ ಆದಾಯ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿ, ಇಂಥದ್ದೆಲ್ಲ ಏನು ದರಿದ್ರಗಳ ಅನುಭವಿಸ್ತಾ ಇದ್ದೀರಾ ಅಥವಾ ವಿಪತ್ತು ಆಪತ್ತದಂಥ ಆರೋಗ್ಯದ ವಿಚಾರಗಳಾಗಿರ್ಬೋದು, ಎಲ್ಲವನ್ನೂ ಸಹ ತೊಲಗಿಸುತ್ತೆ. ಪ್ರತಿನಿತ್ಯ ಈ ಮಂತ್ರವನ್ನು ಮಲಗುವ ಮುನ್ನ ಹನ್ನೊಂದು ಬಾರಿ ಜಪಿಸಿ ಈ ಎನ್ ಮಂತ್ರವನ್ನು ಅನುಷ್ಠಾನ ಮಾಡಿ ಇದೊಂದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗಿ, ಖಂಡಿತ ಭಾಗ್ಯ ಬರುತ್ತೆ, ಭಾಗ್ಯೋದಯ ಶುರು ಆಗುತ್ತೆ, ದಾರಿದ್ರ್ಯ ತೊಲಗುತ್ತೆ, ದರಿದ್ರ ನಾಶವಾಗುತ್ತೆ, ಒಂದು ಒಳ್ಳೆಯ ಜೀವನ ನಿಮಗೆ ಸಿಗುತ್ತೆ ಎಂಬುದಾಗಿ ನಾನು ಖಂಡಿತವಾಗಿ ತಿಳಿಸ್ತಾ ಇದ್ದೇನೆ. ಖಂಡಿತ ಸಹಜವಾಗಿ ಅನುಕೂಲಕರವಾಗಿರ್ತಕ್ಕಂಥ, ಶುಭಪ್ರದವಾಗಿರ್ತಕ್ಕಂಥ, ಒಳಿತನ್ನು ತರತಕ್ಕಂಥ ಸರಳವಾದಂಥ ಮಂತ್ರ ಸ್ವರೂಪ ಇದಾಗಿದೆ. ಮಾಡಿ, ದೊಡ್ಡ ಪ್ರಯತ್ನ ಅಲ್ಲ, ಬಹಳ ಸಣ್ಣ ಪ್ರಯತ್ನ ಇದೆ. ಮಾಡಿ ನೋಡಿ, ಖಂಡಿತ ಅದರಿಂದ ಫಲ ಪಡಿತೀರಾ. ಹಾಗೆ ಆ ಫಲ ಪಡೆದು ನನಗಿದೇ ವಿಡಿಯೋದ ಇದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಹಾಗೆ ನಮ್ಮ ಕಚೇರಿ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ಅಲ್ಲಿಯೂ ಕೂಡ ತಾವು ಭೇಟಿಯಾಗ್ಬೋದಾಗಿದೆ. ಹಾಗೆ ದೂರದ ಊರಿನವರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಫೋನಿನ ಮೂಲಕ ಕರೆ ಮಾಡಿ ವಿಷಯವನ್ನು ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.